ಏ ರಾಜಿ, ನಿನ್ ಜೀವನ ನಾನು ಸರ್ವನಾಶ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ರಮೇಶನಲ್ಲಲ್ಲಿ ನೋಡ್ಕೊಂತ ಇರ. ಏಳೇಳು ಜನ್ಮಕ್ಕೂ ನಿನ್ನ ನಾ ಬಿಡಂಗಿಲ್ಲ. ನಿನಗೆ ನಾ ಕಾಟ ಕೊಟ್ಟ ಕೊಡ್ತಾನೋ. ಹಾ, ನೀನು ಮುದುಕಾಗ ಹಣ್ಣು ಮುನಿಕ್ ಮುದುಕಾಗ ನಿಮ್ಮ ಅತ್ತೆ ಹಂಗಾಗ ನಿನಗೆ ಕಾಟ ಕೊಡೋದನ್ನ ನಾನು ಬಿಡಂಗಿಲ್ಲ. ನಿನಗ ನೆಮ್ಮದಿ ಅನ್ನೋದ ಇರಬಾರ್ದ. ಹಂಗೆ ಮಾಡಲಿಲ್ಲ ಅಂದ್ರೆ ನೆನಪಿಟ್ಕೋ, ನನ್ನ ಹೆಸರು ರಮೇಶನ ಅಲ್ಲ. ಹಾ, ಈಗ ಹೊಕ್ಕನ, ಆದ್ರ ನಿನಗೆ ನಾನು ಒಂದು ಗತಿ ಕಾಣಿಸೇ ಕಾಣಿಸ್ತಾನ. ನನಗೆ ನೀನು ಎಷ್ಟು ಮೋಸ ಮಾಡಿದಿಲ್ಲ, ನಾನು ಪಟ್ಟಿರೋ ನೋವು, ನಿನಗೋಸ್ಕರ ಪಟ್ಟಿರೋ ಕಷ್ಟಗಳೆಲ್ಲ ಕಣ್ಣು ಮುಂದೆ ಬರಕತ್ತಾವ ನನಗೆ. ಆದ್ರೆ ನೀನು ನನಗೆ ಹಿಂಗೆ ಮೋಸ ಮಾಡ್ತೀಯ ಅಂತ ನಾನು ಕನಸು ಮನಸ್ಸಲ್ಲೂ ಅನ್ಕೊಂಡಿರ್ಕಿಲ್ಲ ಲೇ, ಕನಸು ಮನಸ್ಸಲ್ಲೂ ಅನ್ಕೊಂಡಿರ್ಕಿಲ್ಲ. ಆ ಕಡೆ ನಿನ್ನ ಗಂಡಗೂ ಮೋಸ ಮಾಡಿದಿ, ಈ ಕಡೆ ನನಗೂ ಮೋಸ ಮಾಡಿದಿ. ನನ್ನ ಜೊತೆನ ಜೀವನ ಮಾಡ್ತಾನಂತ ಹೇಳಿ ಆತ ಕಡೆ ನಿನ್ನ ಗಂಡನ ಜೊತೆ ಎಷ್ಟೋ ದಿನ ನೀನು ಸೇರ್ದಂಗಿದ್ದಿ. ಬೇಕಿದ್ರ ಏನು ಕರೆ ಐತೋ ಸುಳ್ಳೈತೋ ಸೋಮು, ಹಾ, ನಿನ್ನ ಜೊತೆಯಾಗಿ ಸೇರ್ದಂಗೆ ಇದ್ಲೋ ಇಲ್ಲೋ? ಎಷ್ಟೋ ದಿನ ಮದುವೆ ಆಗಿ ಇಷ್ಟು ವರ್ಷ ಆದ್ರೂ ಒಂದಾಗಿರ್ಲಿಲ್ಲ ನೀವು ಗಂಡ ಹೆಂಡತಿ. ಆದ್ರೆ ನನ್ನ ಜೊತೆ ನೀನು ಚೆನ್ನಾಗೇ ಐತಿ, ಅವನು ಬಿಟ್ಟು ಬರ್ತಾನಂತ ಹೇಳಿ ಚಲೋನೇ ಐತಿ. ಆದ್ರ ಕಡೇಕ ನನಗ ನೀನು ಮೋಸ ಮಾಡಿಬಿಟ್ಟಿಯಲ್ಲ, ಗಂಡನ ಜೊತೆನ ಉಳಿಯೋಂಗ ಆಗ್ಬಿಟ್ಟಿಯಲ್ಲ. ಯಾಕ? ಆಸ್ತಿ ಸಲುವಾಗಿ ನಿನ್ನ ಗಂಡನ ಹೆಸರಲ್ಲಿ ಅಷ್ಟು ಆಸ್ತಿ ಐತಂತೇಳಿ ನೀನು ನನಗೆ ಮೋಸ ಮಾಡಿಬಿಟ್ಟಿಯಲ್ಲ. ಹಾ, ಇದನ್ನ ನಾನು ನಂಬಂಗಿಲ್ಲಲಿ. ನಿನಗಿಂತನೂ ನಿನ್ನ ಆಸ್ತಿಗಿಂತನೂ ಹತ್ತು ಪಟ್ಟು ಆಸ್ತಿ ನಾನು ಮಾಡಲಿಲ್ಲ ಅಂದ್ರೆ ನೋಡ್ಕೊಂತ ಇರ ನಾನು ಹೆಂಗೆ ಬೆಳಿತನು ಅಂತ ಹೇಳಿ. ಇದೇ ರೀತಿ ನಾನು ಇರಂಗಿಲ್ಲ. ನೀನು ನನಗೆ ಮೋಸ ಮಾಡಿರ್ಬೋದು, ನಿನ್ನ ಗಂಡಗೂ ಮೋಸ ಮಾಡಿರ್ಬೋದು. ಆ ದೇವ್ರು ನೀನು ಯಾವತ್ತೂ ಕ್ಷಮಿಸಂಗಿಲ್ಲ. ನಿಂಗೆ ನೆಮ್ಮದಿ ಅನ್ನೋದು ಎಲ್ಲಂಗ ಮಾಡ್ತಾನ ಆ ದೇವ್ರು, ನೆನಪಿಟ್ಕೊಂಡು ನೀನು. ಹಾ, ನಾನೇನು ಒಳ್ಳೆಯವನಂತ ನಾನು ಹೇಳ್ಕೊಳತ್ತಿಲ್ಲ, ನಾನು ಕೆಟ್ಟವನ. ಯಾಕಂದ್ರೆ ನಾನು ನನ್ನ ಹೆಂಡತಿಗೆ ದ್ರೋಹ ಮಾಡೇನ, ಆಕಿಗೆ ದ್ರೋಹ ಮಾಡಿ ನಿನ್ನ ಜೊತೆನೂ ಸಂಸಾರ ಮಾಡೇನು, ನನ್ನ ಹೆಂಡತಿ ಜೊತೆ ಸಂಸಾರ ಮಾಡೇನ, ನಿನಗೆ ಆಕಿಗೆ ದ್ರೋಹ ಮಾಡಿ ನಿನ್ನ ಜೊತೆ ಅವಳ ಮುಂದೆ ಕರ್ಕೊಂಡು ಹೋಗಿ ನಿನ್ನನ್ನು ಹೆಗಲ ಮೇಲೆ ಕೈ ಅದು ಹಾಕಿ ತೋರಿಸಿ ಪಾಪ ಆಕಿ ಮನಸ್ಸಿಗೆ ನೋವು ಭಾಳ ಮಾಡೇನ. ಇನ್ನು ಮುಂದೆ ಆಕಿಗೆ ನೋವು ಮಾಡ್ದ ಆಕಿ ಜೊತೆ ನಾನು ಚಂದಾಗ ಇದ್ಕೊಂಡ ನಿನಗೆ ಹೆಂಗೆ ಕಷ್ಟ ಕೊಡ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಾನಲೇ, ಯೋಚನೆ ಮಾಡ್ತಾನ. ನೀನು ಒಂದು ದಿನ ಖುಷಿಯಾಗಿದ್ರು ಅದು ನನಗೆ ಚುಚ್ಚುತ್ತತಿ, ನೆನಪಿಟ್ಕೊ. ನೀನು ಖುಷಿಯಾಗಿ ಇರಬಾರ್ದು ಇನ್ನು ಮುಂದೆ. ಸಾಯೋವರೆಗೂ ನೀನು ಕಷ್ಟಪಟ್ಟ ನರಳಿ ನರಳಿನ ಸಾಯ್ಬೇಕ, ಹಂಗ ಮಾಡ್ತಾನ ಆ ದೇವರಾದ್ರೂ ನಿನಗೆ ಮಾಡ್ತಾನ, ನೋಡ್ಕೊಂತ ಇರು. ನಾನು ಬಡವಾದನು ನನಗೆ ತಿನ್ನಕ್ಕೂ ಗತಿ ಇಲ್ಲ ಅಂತ ಕೆಲಸ ನೀನು ಅನ್ಕೊಂಡಿರ್ಬೋದು. ಆಸ್ತಿ ಮಾಡುವಷ್ಟು ಕೆಪಾಸಿಟಿ ನನಗಿಲ್ಲ ಅಂತ ನೀನು ಅನ್ಕೊಂಡಿರ್ಬೋದು. ಹ, ನಾನು ಮಾಡ್ತನ್ಲಿ ಮಾಡ್ತಾನು. ನಾನು ಆಸ್ತಿ ಮಾಡಿ ಎಲ್ಲ ತೋರಿಸ್ತಾನೆ ನಿನಗೆ. ನಾನು ಏನಂತ ತೋರಿಸಲಿಲ್ಲ ಅಂದ್ರೆ ಹೇಳಿ ನೀನು. ಹ್ಞೂ, ಒಂದು ಲೆವೆಲಿಗೆ ಬರ್ತಾನಲ್ಲಿ. ನೀನಲ್ಲ, ನಿಮ್ಮ ಆಸ್ತಿ ಅಲ್ಲ, ನಿಮ್ಮ ಆಸ್ತಿಗಿಂತ ಹತ್ತು ಪಟ್ಟು ಆಸ್ತಿ ಮಾಡಿ ತೋರಿಸ್ತಾನೆ ನಿನಗ. ನಾನೇನು, ನಾನು ಯಾರು ಅಂತ ಹೇಳಿ ನೀನ ಆಮೇಲೆ ಮರಗಬೇಕ. ಅಯ್ಯೋ, ಇಂಥ ರಮೇಶನ್ ನಾನು ಬಿಟ್ಟು ಬಿಟ್ನಲ್ಲ, ಇಂಥ ರಮೇಶನ್ ನಾನು ಬಿಟ್ಟು ಬಿಟ್ನಲ್ಲ ಅಂತೇಳಿ ನೀನು ಮರಗ್ಬೇಕ. ನಾನೇನಾದ್ರೂ ಹಂಗಾಗ್ಲಿಲ್ಲ, ನಿನ್ನ ಮುಂದೆ ಬರ್ಲಿಲ್ಲ ಅಂದ್ರ ಹೇಳಲಿ ನೀನು, ಹೇಳ. ಅಯ್ಯೋ, ಯಾಕಾರ ರಮೇಶನ್ ಬಿಟ್ಟು ಇನ್ನ ಈ ಟಕಳು ಸೋಮನ್ ಜೊತೆನ ಅದನು ಅಂತ ಕೆಲಸ ನೀನು ಅನ್ಬೇಕ.
ಹಂಗ ಮಾಡ್ತಾನ ನೋಡ್ಕೊಂತ ಇರ್ಲಿ. ನಿನ್ನ ಮರಗಿಸ್ಲಿಲ್ಲ ಅಂದ್ರ ನನ್ನ ಹೆಸರು ರಮೇಶನಲ್ಲ. ಈಗ ನಾನು ಇಲ್ಲಿಂದ ಹೊಕ್ಕನ ಮುದೇಕಿ ಹೊಕ್ಕನ. ಏ ಸೋಮು, ನಿನ್ನ ಹೆಂಡ್ತಿ ನಿನಗ ಭಾಳ ಮೋಸ ಮಾಡ್ಯಾಳು ಸೋಮು, ಭಾಳ ಮೋಸ ಮಾಡ್ಯಾಳ. ಆಕಿ ಜೊತೆ ನೀನ್ ಏನಾರ ಸಂಸಾರ ಮಾಡಿರ ಆ ದೇವ್ರು ಕೂಡ ಮೆಚ್ಚಂಗಿಲ್ಲ ತಿಳ್ಕೊ ಅದನ್ನ. ನನ್ನ ಜೊತೆ ಚಕ್ಕಂದ ಆಡಾಕ ನಿನ್ನ ಜೊತೆ ಸಂಸಾರ ಮಾಡ್ದ ಹಂಗ ಇದ್ಲಕಿ. ಆದ್ರ ನೀನು ಆಕಿ ಯಾಕೆ ಹಿಂಗದಾಳ ಅಂತ ನೀನ್ ತಿಳ್ಕೊಳ್ಳಿಲ್ಲ. ಯಾಕೆ ಹೇಳು? ಆಕಿ ಮ್ಯಾಗಿನ ಪಿರುತಿಗೋಸ್ಕರ. ಆದ್ರ ಆಕಿ ನಿನಗೂ ಮೋಸ ಮಾಡ್ಯಾಳು, ನನಗೂ ಮೋಸ ಮಾಡ್ಯಾಳು, ಇಬ್ರಿಗೂ ಮೋಸ ಮಾಡ್ಯಾಳು. ಇಬ್ರು ಗಂಡಸರಿಗೆ ಮೋಸ ಮಾಡಿದಂತ ರಾಕ್ಷಸದಾಳಕಿ. ಈಕಿ ಜೊತೆ ನೀನ್ ಏನಾರ ಸಂಸಾರ ಮಾಡಿದ್ಯನಕೋ, ಹಾ ನೆಮ್ಮದಿ ಎಲ್ಲ ಹಾಳಾಗ್ತತಿ. ನೀನು ನಿತ್ಯ ಅವನ ಜೊತೆ ಚಂದಗ ಸಂಸಾರ ಮಾಡು, ಆಕಿ ಒಳ್ಳೆಕೆದಾಳ. ಈಕಿನ ಮನಿ ಬಿಟ್ಟ ಹೊರಗೆ ಹಾಕ. ಅದ್ನೇ ನೀನ್ ಹೇಳ್ತೀವೋ ನನ್ನ ಹೆಂಡತಿ ವಿಷಯ ನೀನೇನೋ ಮಾತಾಡೋದು. ಆಕಿ ನನ್ನ ಹೆಂಡ್ತಿದಾಳ, ಆಕಿನ ಇಟ್ಕೋಬೇಕೋ ಮನಿ ಬಿಟ್ಟು ಹೊರಗೆ ಹಾಕಬೇಕೋ ಅದೆಲ್ಲ ನನಗೆ ಗೊತ್ತೈತಿ. ನೀನೇನು ಅದನ್ನ ಹೇಳೋದು? ನೀನ್ ಯಾವ ಅದನ್ನ ಹೇಳಕಂತ ನಮ್ಮ ಮನಿ ವಿಷಯ ಮಾತಾಡಕ ನೀನ್ ಯಾವ? ಆ ನಿನ್ನ ಪಿರುತಿ ಮಾಡ್ಯಾಳು, ಅದು ಪಿರುತಿನ ಬೇರೆ, ಪ್ರೀತಿನ ಬ್ಯಾರೆ, ಅದು ಸಂಸಾರನ ಬ್ಯಾರೆ. ಆಕಿ ನನ್ನ ಜೊತೆ ಸಂಸಾರ ಮಾಡ್ಯಾಳ, ಹಾ ಅದು ಬ್ಯಾರೆ. ಪ್ರೀತಿ ಅನ್ನೋದು ಆಕರ್ಷಣೆ ಅಷ್ಟ, ಅದು ಒಂದು ಆಕರ್ಷಣೆ. ಆ ವಯಸ್ಸಿನಾಗ ಆಕಿಗೆ ಆಗೋದಿತ್ತು, ಅದು ನಿನ್ನ ಮೇಲೆ ಆಗೇತಿ. ಇನ್ನು ಮುಂದಾಕಿ ನನ್ನ ಹೆಂಡತಿಯಾಗಿ ನನ್ನ ಜೊತೆ ಚಂದಾಗಿರ್ತಾಳ ಅಂತ ನನಗೆ ಗೊತ್ತೈತಿ. ಮೊದಲ ನಮ್ಮ ಮನೆಯಿಂದ ನೀನು ತೊಲಗ. ನೀನ್ ಇಲ್ಲಿಂದ ತೊಲಗಿದ್ರ ನಾವು ಹೆಂಗಿರ್ಬೇಕು ಹೆಂಗೆ ಬಾಳ್ಬೇಕು ಅನ್ನೋದು ನಮ್ಗೆ ಗೊತ್ತೈತಿ. ನೀನ್ ಹೇಳೋ ಅವಶ್ಯಕತೆ ನನಗಿಲ್ಲ. ನೀನೇನೋ ಅಂದೆಲ್ಲ ಏನೋ ಸಾಧಿಸ್ತಾನೋ, ದೊಡ್ಡ ವ್ಯಕ್ತಿಯಾಗಿ ಬರ್ತಾನೋ, ನಮ್ಗಿಂತ ಆಸ್ತಿ ಮಾಡ್ತಾನೋ ಅಂತ ಹೇಳಿ ಅದನ್ನ ಮಾಡ್ಕೊಂಡು ಬಂದ ತೋರ್ಸ್ ಮೊದಲ. ಮೊದಲು ಇಲ್ಲಿಂದ ತೊಲಗಿ ತೋರ್ಸ್ಕ, ಆಮ್ಯಾಲ ಬಂದು ತೋರ್ಸ. ಇಲ್ಲಿ ನಿಂತ್ಕೊಂಡ ನನ್ನ ಹೆಂಡತಿ ಬಗ್ಗೆ ನನ್ನ ಮುಂದೆ ಮಾತಾಡ್ತಾನ. ಹೋಗಲೋ ಹೋಗು. ಆಯ್ತು ಸೋಮು, ಹೊಕ್ಕನ ಹೊಕ್ಕನ, ಎಲ್ಲರಿಗೂ ಒಂದು ಗತಿ ಕಾಣಿಸ್ತಾನ. ಮುಂದ ನೀವ ನೋಡಿ ನನ್ನ ಕಾಲ್ ಕೆಳಗಿರ್ಬೇಕ. ಒಂದೇನ ಬೇಡಬೇಕಾರೋ ನನ್ನ ಬೇಡ್ಕೊಂತಿರ್ಬೇಕು ನೀವು. ಅಂತ ಪರಿಸ್ಥಿತಿ ನಿಮಗೂ ಬರ್ತತಿ. ದೇವ್ರು ಕೊಟ್ಟು ನೋಡ್ತಾನೋ, ಕಿತ್ಕೊಂಡು ನೋಡ್ತಾನ. ಹಾ.
ನೋಡ್ಲಿ ಹೋಗು, ನೋಡ್ಲಿ ಹೋಗು. ನೀನಲ್ಲ ಯಾವ ಬಂದ್ರು ನಮ್ಮ ಆಸ್ತಿ ಕರ್ಗಿಸ್ ತಿನ್ನಕ್ಕಾಗದಿರೋ ಅಷ್ಟ್ ಆಸ್ತಿ ಮಾಡಿಟ್ಟ ನನ್ನ ಗಂಡ. ಹಾ, ನಮ್ಮ ಮಾವ ನಮ್ಮ ಗಂಡ ಮಾಡಿಟ್ರ ಆಸ್ತಿ ಲಕ್ಷ ಗಂಟ್ಲೆ ಕೋಟಿ ಗಂಟ್ಲೆ ಐತಿ, ಬ ಬೆಲೆ ಬಾಳುವಂಥ ಆಸ್ತಿ ಐತಿ. ಅದನ್ನ ನಾವು ಮಾರಿದ್ರು ನಮ್ಗೆ ರಗಡ್ ಆಸ್ತಿ ಐತಿ. ನೀನು ಮಾಡಿ ಇನ್ನ ನೀನು ಸಂಪಾದನೆ ಮಾಡಿ ಮಾಡ್ಬೇಕು. ಅಷ್ಟ್ರಾಗ ನೀನು ಮಾಡೋರಾಗ ಅಂದ್ರ ನಮ್ಮ ಆಸ್ತಿ ಇದಕ್ಕಿಂತ ಡಬಲ್ ಆಗಿರ್ತೈತಿ. ಹೋಗೋ ಹೋಗು, ಬಾಡ್ಕೋ ಊರು ಬಾಡ್ಕೋ.
ನೋಡು ನಮ್ಮದೇಕಿ, ನೋಡುನು, ನೀನು ಒಂದಲ್ಲ ಒಂದು ದಿನ ನಮ್ಮ ಸಹಾಯಕ್ಕೋಸ್ಕರ ಬಂದ ಬರ್ತೀರಿ. ಬರ್ದಿದ್ರ ಹ ನೋಡ್ಕೊಂತ ಇರ್, ಬರಲೇಬೇಕು, ಬರ್ತರಿ. ಹಾ ಏ ರಾಜಿ, ನಾನೀಗ ಹೊಕ್ಕನ, ಆದ್ರೆ ನಿನಗೊಂದು ಗತಿ ಕಾಣಿಸಿ ಕಾಣಿಸ್ತಲ್ಲಿ.
ಹಾ, ಕಷ್ಟ ಅನ್ನೋದನ್ನ ನೀನು ಪಡ್ಬೇಕು. ಸಾಯೋವರೆಗೂ ನೀನು ಕಷ್ಟದಾಗ ಸಾಯ್ಬೇಕು. ನನ್ನ ಹೆಂಡತಿಗೆ ನಾನು ನಿನ್ನ ಮುಂದನ ಚಿತ್ರಹಿಂಸೆ ಕೊಟ್ಟನ. ಆಕಿಗೆ ಹೊಟ್ಟಿಲಿ ಇದ್ದಾಗ ಸದಿಕ ಆಕಿಗೆ ಭಾಳ ತ್ರಾಸ ಕೊಟ್ಟನಿ ನಾನು. ನಿನ್ನ ಸಲುವಾಗಿ ನನ್ನ ಹೆಂಡತಿಗೆ ಕಷ್ಟ ಅನ್ನೋದ ಸುಖ ಅನ್ನೋದ ನನಗೆ ಕೊಡ್ಲಿಲ್ಲ, ಬರೀ ಕಷ್ಟನ ಕೊಟ್ಕೊಂತ ಬನ್ನಿ, ಅದು ನಿನ್ನ ಸಲುವಾಗಿ. ಅದಕ್ಕೆ ಇನ್ನು ಮುಂದೆ ನಾನು ಹೇಳ್ತಾನೆ ಕೇಳ, ಆಕಿ ಮ್ಯಾಗ ಹಾನಿ ಮಾಡಿ ಹೇಳತ್ತಾನ, ನಿನಗೆ ನಾನು ಕಷ್ಟ ಕೊಟ್ಟ ಕೊಡ್ತಾನ, ನೀನು ಕಷ್ಟ ಪಟ್ಟ ಪಡ್ತಿದಿ. ಹಾ, ಆ ದೇವ್ರ ಬಂದ್ರು ಅದನ್ನ ತಪ್ಸಕ ಆಗಂಗಿಲ್ಲ, ನೆನಪಿಟ್ಕೋ ನೀನು.
ಎಷ್ಟು ಕಷ್ಟ ಬರ್ತತಿ ಎಷ್ಟು ಬರ್ತತಿ ನಾನು ನೋಡ್ತೇನೆ. ಕಷ್ಟ ಬರಲಿ ಅನ್ಭವಿಸಕ್ಕೂ ನಾನು ತಯಾರಾದನ. ಯಾವುದಕ್ಕೂ ಅಂಜೋ ಮಗಳಲ್ಲ. ಕಷ್ಟ ಬಂದಾಗ ಅಂಜ್ಕೊಂಡ್ ಕುಂದ್ರಾಕ, ರೊಕ್ಕಿದ್ದಾಗ ಒಂದು ಥರ, ರೊಕ್ಕಿಲ್ದಾಗ ಒಂದು ಥರ ಇರಾಕ ನಾನು ನೀನಲ್ಲ. ಹಾಂ, ಕಷ್ಟ ಬಂದ್ರೆ ಅದನ್ನ ಹೆಂಗೆ ನಿಭಾಯಿಸ್ಬೇಕು ಅನ್ನೋದು ಗೊತ್ತೈತಿ, ಯಾವ ರೀತಿ ಅದನ್ನ ನಿಭಾಯಿಸ್ಬೇಕು ಅನ್ನೋದು ಗೊತ್ತೈತಿ, ಸುಖ ಬಂದಾಗ ಯಾವ ರೀತಿ ಇರ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಆದ್ರೆ ನಿನ್ನಿಂದ ನಾನು ಕಲ್ಕೋಬೇಕಾಗಿಲ್ಲ. ಏನ ಎಷ್ಟು ಕಷ್ಟ ಕೊಡ್ತಿದ್ದಿ ಕೊಟ್ಟು ಹೋಗು. ಆ ಮ್ಯಾಗ ದೇವ್ರೊಬ್ಬ ಅದಾನ, ಅವ್ನು ನೋಡ್ಕೊಂತ ಇರ್ತಾನ. ಯಾರು ತಪ್ಪೈತಿ ಅವ್ರಿಗೆ ಕಷ್ಟ ಕೊಡ್ತಾನು, ಯಾರು ತಪ್ಪಿಲ್ಲ ಅವ್ರಿಗೆ ಸುಖ ಅನ್ನೋದು ಕೊಡ್ತಾನ. ಆಯ್ತು ಬೆಳೆದು ಬಾ ನೀನು ಬೆಳಿ, ನಾನೇನು ಬೇಡ ಅನ್ನಕತ್ತಾನ ನಿನಗೆ. ದೊಡ್ಡ ಶ್ರೀಮಂತರಾಗ, ಕೋಟ್ಯಾಧೀಶ್ವರಾಗು, ಇಲ್ಲಿ ಬಂದು ಒಂದು ದೊಡ್ಡ ಮನೆ ಹಾಕಿಸು. ನಾನು ತಲೆ ಎತ್ತಿ ಕೂಡ ನೋಡಂಗಿಲ್ಲ, ತಲೆ ಎತ್ತಿ ಕೂಡ ನೋಡಂಗಿಲ್ಲ ನಮ್ಮ ಮಕ್ಕಳಾಗ ನನ್ನ ಕಾಲು ಮರಿ ಹಾಕ ನಡಿ ಇಲ್ಲಿಂದ ಮೊದಲು. ಅಮ್ಮ
ಹಾಳಾದಕ್ಕಿನ ಹೋಗು ಮುಂದರ ಹಿಂಗೆ ಕೆಡಿ ಹೋಗ್ಲಿಲ್ಲ ಅಂದ್ರೆ ಹೆಂಗೆ ನಾನು ಅದಕ್ಕೆ ಕೆಡವಿನಿಗೆ ಸಾಯ್ಲಿ ಅಂತ ಹೇಳಿ.
ಹಾಳಾದ ಹೋಗ್ಬೇಕಾರ ಅಂದ್ರೆ ದುಗುಶುಕ್ಕ ನೋಡ. ಹಾ, ಅವನ ಬಿಡಬಾರ್ದು ಸುಮ್ಮು ಸುಮ್ಮನ. ಅಯ್ಯೋ ಹತ್ತಿ, ನನಗೆ ಏನಾಗಿಲ್ಲ ಬಿಡ್ರಿ, ಹಾಳಾಗಿ ಹೋಗುವಲ್ಲ ಕಡೆ. ಒಂದಿಟ್ಟ ಪಟ್ಟಾಯ್ತು, ಒಂದಿಟ್ಟ ಕೈ ಹಿಡೀರಿ ಹೇಳ್ತಾನ. ಅಲ್ವಾ, ಹೆಚ್ಚು ಕಡಿಮೆ ಆದ್ರೆ ಏನು ಮಾಡೋದು? ಹೊಟ್ಟೆ ಬೇರೆ ಕೂಸೈತಿ. ಹಲ್ಕಡೆ ಬಾಡ್ಯಾ ನಿನ್ನ ದುಗಿಸ್ ಕ್ಯಾಸ್ ಹೋದ್ ನೋಡು, ಅವನಲ್ಲೇ ಎಡಿ ಬೀಳಲಿ ತಗೋ. ಸೊಮ್ಮೆ ಬ್ಯಾರಲ್ಲ, ಒಂದಿಟ ಎದು ಬಾ. ಹಂಗ್ಯಾಕ ದಿಂಗ್ ಬಡ್ದಂಗೆ ನಿಂತಿದ್ದಿ ದೇವ್ ಬಂಟಿದಾರಂಗ. ಬಾ ಒಂದಿಟ ಎದು ಬಾಕಿನ, ಹೊಟ್ಟೆ ಬೇರೆ ಕೂಸೈತಿ, ಏನ್ರ ಆದ್ರೆ ಏನು ಮಾಡೋದು?
ಸಾವಕಾಶ ಹೇಳು.
ಆಯ್ತ್ರಿ ಅಮ್ಮ. ಅಯ್ಯೋ ಇಟ್ಟ ತಲೆಗೆ ಪೆಟ್ಟಾಗೈತಿ ಅತಿ, ತಲೆ ಒಂದು ಸಾತಿ. ಅಲ್ಲ ಹೋಗ್ಬೇಕಾರ ಅಂದ್ರೆ ಬಾಡ್ಕೊ ಹೆಂಗೆ ದುಗಿಸಿ ಹೋದ್ ನೋಡ್ ನಾನು. ಇವ ದುಗಿಸ್ತಾನಂತ ನಾನು ಅನ್ಕೊಂಡಿರ್ಕೇನೆ ಇಲ್ಲ, ದುಗಿಸ್ ಕ್ಯಾಸ ಓಡ್ ಹೋಗ್ಬಿಟ್ಟೆ ಇಲ್ಲಿಂದ.
ದುಕ್ಷಾನಲ್ಲ, ಇನ್ನೇನು ಮಾಡಕ್ಕಾಕತಿ ಹಾಗಾರೆ ಹೇಳಿನ.
ಯಾಕ್ರಿ ನಾನು ಹಿಂಗೆ ನೋಡಕತ್ತರಿ? ಏನಾತು? ಅವನ ಮಾತು ಕೇಳಿ ನನ್ನ ಮ್ಯಾಲ ನಿಮ್ಗೆ ಅನುಮಾನ ಬರತ್ತತನ? ಆಯ್ತ್ರಿ, ನನ್ನ ಮ್ಯಾಗ ಅನುಮಾನ ಇದ್ರ ನನ್ನ ಮನೆ ಬಿಟ್ಟು ಹೋಗ್ಕನ. ನೀವು ನಿತ್ಯ ಚಂದಗ ಇರ್ರಿ, ನಾನು ಮನೆ ಬಿಟ್ಟು ಹೋಗಿ ನಮ್ಮವ್ವನಂತೆ ಕಿರ್ತಾನ.
ನಿಂಗೆ ನಾನು ಮನೆ ಬಿಟ್ಟು ಹೋಗಂತ ಹೇಳಿಲ್ಲ. ಅವ್ನು ಹೇಳಿದ್ದು ನನ್ನ ಮನಸ್ಸಿನಾಗ ಹಂಗೆ ಕೊರ್ಯಾಕತ್ತತಿ. ಹಾಂ, ನನ್ನ ಮಗು ಬರಲಿ, ಅದು ಬಂದ್ಮೇಲೆ ಡಿ ಎನ್ ಎ ಟೆಸ್ಟ್ ಮಾಡಿಸ್ತಾನೆ ನಾನು, ಅದು ನನ್ನ ಮಗುನೂ ಅಲ್ಲೋ ಅಂತ ಹೇಳಿ ಆಮೇಲೆ ಗೊತ್ತಾಗ್ತತಲ್ಲ ನೀನು ಬನ್ನ.
ಅಯ್ಯೋ, ನಿಮಗೆ ನನ್ನ ಮೇಲೆ ಅನುಮಾನನ? ನನ್ನ ಮೇಲೆ ಅನುಮಾನ ಬಂತು. ಅವ್ನು ಹೇಳಿರೋದು ಅಷ್ಟೆಲ್ಲ ಮಾತು ಕೇಳಿದ್ರಿ. ಅವನ ಮಾತು ಒಂದ್ರ ನೀವು ತಲೆ ಹಾಕೊಂಡ್ರಿ, ತಲೆ ಹಾಕೊಂಡ್ರಿ ಅವ ಏನು ಹೇಳಿದಂತ ಹೇಳಿ. ನಾನು ಅವನ ಜೊತೆನೂ ಸಂಜ ಒಂದಾಗಿಲ್ಲ ರೀ, ನಾನು ಒಂದಾಗಿಲ್ಲ. ಯಾಕ್ರಿ ಈ ರೀತಿ ನಿಮ್ಗೆ ಅನುಮಾನ ಬಂತು? ಹಂಗೇನಾದರೂ ನಾವು ಒಂದಾಗಿದ್ರ ಯಾವಾಗೂ ನಮಗೆ ಮಗು ಆಗ್ತಿತ್ತು. ಆದ್ರೆ ನಾವು ಒಂದಾಗಿಲ್ಲ, ಪಿರುತಿ ಅಂತ ಮಾಡಿದವು ಅಷ್ಟೆ, ಆದರೆ ಯಾವತ್ತೂ ಒಂದಾಗಿಲ್ರಿ. ನನ್ನ ಮ್ಯಾಗ ನಿಮಗೆ ಅಷ್ಟು ಅನುಮಾನ ಇದ್ರೆ ರಾತ್ರಿ ಚೆಕ್ ಮಾಡಿಸ್ರಿ, ಮಗು ಆದ್ಮೇಲೆ ಚೆಕ್ ಯಾಕೆ ಮಾಡಿಸ್ತಾರೆ, ಇವಾಗ ಮಾಡಿಸ್ರಿ, ಗೊತ್ತಾಗ್ತದಲ್ಲ.
ಇಲ್ಲ, ನಾನು ಮಗು ಆದ್ಮೇಲೆ ಮಾಡ್ಸಮ್, ಅಲ್ಲಿ ಗಂಟ ಇಲ್ಲೇ ಬಿದ್ದಿರು.